ಓಂ ಶಾಂತಿ. ಇನಿ 18 ನವಂಬರ್ದ ವಾಣಿ. ಶಿವಪರಮಾತ್ಮೆ ತನ್ನ ಜೋಕ್ಲೆಗ್, ಮಧುರ ಜೋಕುಲೆ, ನಿಕುಲು ಸತ್ಯ ಅಲೌಕಿಕ ಜಾದುಕಾರೇರು ಪನ್ಪೆರು. ಅಲೌಕಿಕ ಜಾದುಗಾರೇರು ಪಂಡದು ನಿಕುಲು ಮನುಷ್ಯರೇನ ದೇವತಾ ಮಲ್ಪುನ ಜಾದು ತೊಜುಪಾವುಡು ಪನ್ಪೆರು. ಜಗತ್ತಿಡ್ ವಾವಾ ನಮೂನೆದ ಜಾದುಗಾರನಕುಲುಲ್ಲೆರ್. ಅಣ್ಣಂದು ಪರಮಾತ್ಮನ ಮಹಾಪರಿವರ್ತನೆ ಮನ್ಪುನಂಚಿನ ಕರ್ತವ್ಯಗು ನಮ ಸಹಯೋಗಿಯಾದ ಭಗವಂತನ ಸೇವೆಡೆ ನಮ ಇತ್ತದು ನಮ್ಮ ಲೆಕ್ಕನೆ ಪ್ರತಿಯೊಂಜಿ ಆತ್ಮಲ್ಲ ಪರಮಾತ್ಮನ ಪರಿಚಯ ನೋಡು, ಅಕ್ಲೆಗಿಲ ದೇವತಾ ಪದವಿ ತಿಕ್ಕೊಡು ಪನ್ಪಿನಂಚಿನ ಶುಭ ಭಾವನೆಡು ಆತ್ಮೀಯ ಪ್ರೀತಿಡು ನಮ ಪ್ರತಿ ಒರಿಯಗ್ಲ ದೇವತಾ ಅಪಿನಂಚಿನ ಜಾದು ತುಜುಪೌಡು ಒಂದು ಪನ್ಪೇರು ಭಗವಂತನೆತ್ತ ಬಗ್ಗೆ ನಮ್ಮ ಮಸ್ತ್ ಚಿಂತನೆ ಮಲ್ಪೊಡಿನಿ. ಅಂಚೆನೆ ಪನ್ಪೆರ ಎಡ್ಡೆ ಸಾಧನೆ ಮಲ್ಪುನ, ಸಾಧನೆ ಪಂಡ ಪುರುಷಾರ್ಥ ಮಲ್ಪುನ ವಿದ್ಯಾರ್ಥಿ ಒಂಜಿ ಸ್ಕೂಲ್ ಉಡ್ಲ ಅಕಲ್ನ ಕುರುಹು ಚಿಹ್ನೆ ಎಂಚಪ್ಪುಂಡು ದಾದ ಪಂಡ ಪಾಸ್ ವಿತ್ ಆನರ್ ಪನ್ಪೇರು. ಗೌರವಾರ್ಥವಾದ ಉತ್ತೀರ್ಣ ಆಪಿನ ಅಂಚಿನ, ಖಾಲಿ ಉತ್ತೀರ್ಣ ಅಂತ ಗೌರವಾರ್ಥವಾದ ಪಂಡ ವಿಜಯಮಾಲುಡು ನೆಟ್ಟಾಂಡ ಈ ಶಿಕ್ಷಣೋಡು ಪರಮಾತ್ಮೆ ಕೊರ್ಪಿನ ಶಿಕ್ಷಣೋಡು ಅಂಡ ವಿಜಯಮಾಲದ ಒಂಜಿ ಮಣಿ ಆವೊಡು. ಆ ವಿಜಯಮಾಲುಡು ಬರ್ಪಿನಂಚಿನ ಲಕ್ಷ್ಯ ದೀವೋಡು. ಅಂಚ ದೀಪೇರು ಪನ್ಪೇರು ಮೂಲು. ಅವಳು ರ್ಯಾಂಕ್ ಬರುಡು, ಅಂಚ ಬರುಡು, ಇಂಚ ಬರುಡು, ಆ ಪಾಸ್ ವಿತ್ ಆನರ್ ಆವೊಡು ಮತ್ತು ನಮ್ಮ ಅಕುಲು ಎನ್ನುವೆರು. ಆಂಡ ನಮ್ಮ ಬಾಬನ ಜೋಕುಲು ಪರಮಾತ್ಮೆ ಕೊರ್ಪಿನ ಈ ಶಿಕ್ಷಣಡು ಮನುಷ್ಯರ್ತು ದೇವತಾ ಆಪಿನಂಚಿನ ಐಡ್ದಲ ವಿಜಯಮಾಲೊಡು ಬರುಡು ಪನ್ಪಿನಂಚಿನ ನಮ ಲಕ್ಷ್ಯ ದಿಯೋಡು. ಅಖಿಲ್ನ ಬುದ್ಧಿಡ್ ಓರಿ ಅಮ್ಮೆರ್ನನೇ ನೆನೆಪು. ದೇಹ ಸಹಿತ ದೇಹದ ಮಾತ ಸಂಬಂಧದ ಬುದ್ಧಿಯೋಗನು ದೆತ್ತದ ಒರಿಯಡನೇ ಪ್ರೀತಿ ದೀಪೆರು ಪನ್ಪೆರ್. ನಮ್ಮನ್ನು ನಮ್ಮ ಚೆಕ್ ಮನ್ಪೊಡು, ನಮ್ಮ ಏತ್ ಪರ್ಸೆಂಟೇಜ್ ನೆಟ್ಟು ಉಲ್ಲ. ಅಂಚಿನ ಸಾಧಕೆರೇ, ಅಂಚಿನ ಪುರುಷಾರ್ಥಕೆರೇ ವಿಜಯಮಾಲದ ಮಣಿಕ ಆಪೆರು ಪನ್ಪೆರ್. ವಿಜಯಮಾಲನು ತುಲುಪತಿ ಉರಿಲ ಜಪಿಸುವೆರತೆ. ಆತು ಪ್ರೀತಿಡ್ ಕಣ್ಣು ಗೋತೋನುವೆರು, ಒಂಜೊಂಜಿ ಮಣಿನ್ಲಾ ಕಣ್ಣು ಗೋತೋನುವೆರು.
ಐಕ್ ಭಗವಂತೆ ಪನ್ಪಿನಿ. ಬೊಕ್ಕ ನಮ್ಮ ಜೀವನಡು ಅಳವಡಿಸುನಂಚಿನ ಧಾರಣಾ ಪಾಯಿಂಟ್ಸ್ಲೇನ್ ಪಂತೇರ್ ಭಗವಂತೆ. ಅಂಚಿನ ಆತ್ಮಿಕ ನಶೆಟು ಉಪ್ಪುಡು ಅಮ್ಮೆರ ನಮನ ಡಬಲ್ ಕಿರೀಟಾಧಾರಿ, ಸಿಂಗಲತ್ ಡಬಲ್ ಕಿರೀಟಾಧಾರಿ ಮಲ್ತೊಂದುಲ್ಲೆರ್. ನಮ ಸ್ವದರ್ಶನ ಚಕ್ರಧಾರಿ ಬ್ರಾಹ್ಮಣರು ಪನ್ಪೆರ್. ನಮ ಈರು ಸ್ವದರ್ಶನ ಚಕ್ರಧಾರಿ, ನಮಕ ಆದಿ ಮಧ್ಯ ಅಂತ್ಯದ ಜ್ಞಾನನು ಭಗವಂತೆ ಮೂಲು ಕೊರ್ಪೆರ್. ನನ್ನ ದಾದ ಬಾಕಿ ಉಂಟು, ನಮ್ಮ ದಾದ ಉಂಟು. ಅಂಚೆನೆ ಭೂತಕಾಲ ವರ್ತಮಾನ ಭವಿಷ್ಯದ ಜ್ಞಾನನು ಬುದ್ಧಿಡ್ ದೀದ ನಡಪುಡು ಪನ್ಪೆರ್. ನಮ ಮೂಜಿ ಕಾಲದಲ ನಮಕ ಮೂಜಿ ಲೋಕದಲ ಮೂಲ ನಮಕ ಜ್ಞಾನ ಕೊರೊಂದುಲ್ಲೆರ್. ನಮ್ಮ ಏತ್ ಮನನ ಚಿಂತನ ಏತ್ ವಿಚಾರ ಸಾಗರ ಮಂಥನ ಮನ್ಪುವ ಆತ್ ನಮ ಕೈಟ್ ತಿಕ್ಕೊಂದುಪ್ಪುಂಡು. ಐತ ಸತ್ಯತೆ ಗೊತ್ತಾವೊಂದುಪ್ಪುಂಡು, ಅನುಭವ ಆವೊಂದುಪ್ಪುಂಡು. ಅಮ್ಮೆರೇನ ನೆನೆಪು ಮಲ್ಪುನ ಗುಪ್ತ ಪರಿಶ್ರಮ ಮಲ್ಪೊಡು ಪನ್ಪೆರ್. ಅಂಚೆನೆ ಗೌರವಾರ್ಥವಾದ ಪಾಸ್ ಉತ್ತೀರ್ಣ ಆಯರೆ ಅಮ್ಮೆರ್ನ ಅಮ್ಮೆರಡ ಸತ್ಯ ಸತ್ಯ ಪ್ರೀತಿನ ದೀವೋಡು ಪನ್ಪೆರ್. ನಮಕ್ ಬೋಡಾನಗ ಮಾತ್ರ ನಮ್ಮ ಭಕ್ತಿ ಮಾರ್ಗೋಡು ನಮ್ಮ ದಾದ ಮಲ್ತೊಂದು ಬಾತ, ಬೋಡಾನಗ ಮಾತ್ರ ಭಗವಂತನ ನೆನೆಪು, ಬೋಡನಗ ಮಾತ್ರ ಭಗವಂತಡ ಕೇನುನು, ಬೋಡಿತ್ತಿನೇನ ಕೇನುನು. ಆಂಡ ನಮ್ಮ ಅಮ್ಮೆರ್ನ ಸತ್ಯ ಸತ್ಯ ಪ್ರೀತಿ ಉಪ್ಪೊಡು, ಅಮ್ಮೆರ್ನ ನೆನೆಪು ಮಲ್ಪುನ ಗುಪ್ತ ಪರಿಶ್ರಮ ಮಲ್ಪೊಡು. ಏರೆಗ್ಲ ಗೊತ್ತಾಪುಜಿ ವಾ ಬಾಲೆ ಏತ್ ಪರಮಾತ್ಮನ ನೆನಪು ಮಲ್ತೊಂದುಂಡು ಪಂಡದು. ಐಕ್ಲ ಅರಿಗ್ಲ ಮಾತ್ರ ಗೊತ್ತು. ಅಂಚೆನೆ ವರದಾನ ಕೊರ್ಪೆರ್ ಪರಮಾತ್ಮೆ, ನಿಕಲ್ನ ಡಬಲ್ ಲೈಟ್ ಸ್ವರೂಪೊಡ್ದು ಬರ್ಪಿನ ವಿಘ್ನನು ಕಳೆಪಿನ ದಾಟುನ ತೀವ್ರ ಸಾಧಕಿರು ಆತ್ಮೋಲು ನಿಕುಲು ಪನ್ಪೆರ್. ಏರ್ ಡಬಲ್ ಲೈಟ್ ಸ್ವರೂಪೊಡು ಬರ್ಪಿನ ವಿಘ್ನ, ನಮ್ಮ ಡಬಲ್ ಲೈಟ್ ಸ್ವರೂಪೊಲು ನಮ್ಮ ಪರಮಾತ್ಮನ ಅಂಚಿನ ಪ್ರಕಾಶವಾಯಿನ ಅಂಚಿನ ಸರ್ವಶಕ್ತಿವಾನ್ ಭಗವಂತನ ಜೋಕುಲು ನಮ. ನಮ ಆತ್ಮಜ್ಯೋತಿಲು ನಮ. ಆತ್ ನಮಕ್ ಪನ್ಪೆರ್ ಡಬಲ್ ಲೈಟ್, ಸಿಂಗಲ್ ಅತ್ ಮುಲ್ಪಲ ಡಬಲ್ ಲೈಟ್ ಅಂತ ಪಂಡೇರ್ ಪರಮಾತ್ಮೆ. ಅರ್ದು ಬರ್ಪಿನ ಓವೇ ನಮ ನಮ ಆ ಸ್ವರೂಪೊಡು ಆ ಸ್ಥಿತಿಟ್ ಸ್ಥಿತಾಯಡ ಬರ್ಪಿನ ವಿಘ್ನೊನ್ಲ ನಮ ದಾಟದ್ ಬುಡ್ಪ. ಅಂಚಿನ ತೀವ್ರಗತಿತ ಸಾಧಕಿಯರು ಆತ ಪುರುಷಾರ್ಥಿಲು ನಮ ಆವಡು. ಅಂಚಿನ ಆತ್ಮಲು ಎಂಚಿನ ಬತ್ತಂಡಲಕುಲು ಕ್ರಾಸ್ ಆಪೆರು. ಬರ್ಪಿನ ಬತ್ತಿನ ವಿಘ್ನೊಲೆಡ್ ಅವೇ ಐಟ್ ಬಚ್ಚರೆ ಬಲ್ಲಿ ನಮಕ್ ಬಚ್ಚುನ ಬದಲ ಸೆಕೆಂಡ್ ಸ್ವಯಂ ಆ ಆತ್ಮಿಕ ಜ್ಯೋತಿ ಸ್ವರೂಪ ಬೊಕ್ಕ ನಿಮಿತ್ತ ಭಾವೊಡು ನಮ ಡಬಲ್ ಲೈಟ್ ಸ್ವರೂಪೊಡ್ದು ಸೆಕೆಂಡ್ ಹೈ ಜಂಪ್ ಮಲ್ಪೊಡು ತುಲೆ ಅವೆನ್ ಪನ್ಪೆರ್. ಎಂಚ ನಮ ಅವೆನ್ ವಿಘ್ನನು ಕಳೆಪ ಪಂಡದು. ಅಂಚಿನ ಜೋಕುಲು ಒವೇ ಸಮಸ್ಯೆ ಪರಿಸ್ಥಿತಿ ವಿಘ್ನಲು ಬರಡ, ಎಂಚಿನನೇ ಬರಡ, ನಮಕ್ ಬರಡ ನಮ್ಮ ಮಕ್ಳಿಗೆ ಬರಡ, ಅವೇನು ಎಂಚ ಅವೇನು ಕ್ರಾಸ್ ಆಪಿನಿ ಕ್ರಾಸ್ ಆಪೇರು ಎಂಚ ಪಂಡದ್ ಭಗವಂತೆ ಅವೇನು ಪನ್ಪಿನಿ. ವಿಘ್ನ ರೂಪಿ ಆ ಒಂಜಿ ಕಲ್ಲದ ತುಂಡುದ ಲೆಕ್ಕ ಉಪ್ಪು ಅತ್ತದ ಒಂಜಿ ಮಲ್ಲ ಪರ್ವತನೆ ಉಪ್ಪು, ಅವೇನು ಪುಡಪುನ ಬದಲ ಅವೇನು ದರ್ಪುನ ಬದಲ ಐಟ್ ಸಮಯನು ಕಳೆಯುವನ ಬದಲ ಜಂಪ್ ಮಲ್ತದ ಸೆಕೆಂಡ್ ಅವೇನು ದಾಟಲೇ ಪನ್ಪೇರು. ನಮ ಎನ್ನುವ ಅವು ಮಲ್ಲ ಪರ್ವತ ಮಲ್ಲ ಕಲ್ಲು ಪಂದದ ಎನ್ನುವ. ಐನ್ ನಮ ಐಟ್ ನಮ ಐತ ಮಟ್ಟ ನಮ ಯುದ್ಧ ಮನ್ಪುನ ಬದಲ ನಮ್ಮ ಈ ಸ್ಮೃತಿಟ್ ಈ ಸ್ಟೇಜಿಡ್ ನಮ ಇತ್ತಡ ಒಂಜಿ ಸೆಕೆಂಡು ನಮ ಹೈ ಜಂಪ್ ಮಲ್ತದ ಬುಡಿಯರೆ ಸಾಧ್ಯ ಉಂಡು. ಒಂಜಿ ಎಲ್ಯ ವಿಸ್ಮೃತಿಟ್ ವಿಸ್ಮೃತಿತ ಕಾರಣೋಡು ಸುಲಭೋಡು ಆಪಿನ ಸರಳುಡು ಆಪಿನ ಅಂಚಿನ ನಮ್ಮ ಪರಿಶ್ರಮ ಮಲ್ಪ. ಇಂಚಿನ ಬತ್ತನ್ ಪರಿಸ್ಥಿತಿ ಅಂಚಿನ ಬತ್ತನು ಇಂಚ ವಿಘ್ನ ಬತ್ತನು ಇಂಚ ಅಡ್ಡ ಆಪುಂಡು ಅಂಚ ಅಡ್ಡ ಆಪುಂಡು ಪನ್ಪುಂಡು ನಮ. ನಮ ಅವೇನು ಗುಣಗಾನ ಮಲ್ಪಂದೆ ಐತ ಬಗ್ಗೆ ಮಸ್ತ್ ವಿಚಾರ ಮಲ್ಪಂದೆ ಯಾನು ಆ ಸ್ಥಿತಿಟುಲ್ಲೆ ಯಾನ್ ಎಂಚ ಆ ವಿಘ್ನನು ಕ್ರಾಸ್ ಆಯೆ ಯಾನ್ ಏತ್ ಪರ್ಸಂಟೇಜ್ ಉಲ್ಲೆ ಎನ್ನ ಸ್ಥಿತಿ ಎಂಚ ಉಂಡು ಏನು ಕ್ರಾಸ್ ಆಯ್ ಬೊಕ್ಕಲ ಇದು ಸೆಲ್ಫ್ ಚೆಕ್ಕಿಂಗ್. ನೆಟ್ಟು ನಮಗೆ ಗೊತ್ತಾಪುಂಡು ನಮ್ಮ ಸ್ಥಿತಿ ನಮ್ಮ ಈ ನಮ್ಮ ಎಂಚ ಉಲ್ಲ ಏತ್ ಗಟ್ಟಿ ಉಲ್ಲ ಉಲೈಡು ಏತ್ ನಮ್ಮ ಸಾಧನೆ ಮಂತದ ಮಲ್ತೊಂದುಲ್ಲ ಪನ್ಪಿನ ನೆಟ್ಟು ಅರ್ಥ ಆಪುಂಡು. ಐಕೋಸ್ಕರ ಎಲ್ಲ ವಿಸ್ಮೃತಿ ಸ್ಮೃತಿ ಇಜ್ಜಡ ವಿಸ್ಮೃತಿ ಆಯ್ತ ಕಾರಣೋಡು ದಾದಾಪುಂಡು ಸುಲಭ ಸರಳುಡು ಆಪಿನೆನ್ನ ನಮ್ಮ ಪರಿಶ್ರಮ ಬರ್ಪ. ಅವೇನು ಭಗವಂತೆ ಪನ್ಪೇರು. ತೀವ್ರ ಸಾಧನೆ ಮಲ್ತದ ಜೀವನದ ಭವಿಷ್ಯದ ಶ್ರೇಷ್ಠ ಗುರಿನ ಅಂದು ಎನ್ನಲೇ. ಎಂಚ ಎನ್ನೋಡು ನಮ್ಮ ಭವಿಷ್ಯ ಜೀವನದ ಶ್ರೇಷ್ಠ ಗುರಿ ಎಂದು ಎನ್ನ್ಯಾಡ ನಮಕ್ ನಮವೇನು ಪಾಸಾಪ. ಅಂಚನೆ ಪರಮಾತ್ಮೆ ಬೊಕ್ಕ ವಿಶ್ವ ವಾ ದೃಷ್ಟಿಡು ತೂಪೆರ ಆ ಶ್ರೇಷ್ಠ ಸ್ವರೂಪುಡು ಸದಾ ಸ್ಥಿತ ಆದುಪ್ಪೊಡು ನಮ. ಪರಮಾತ್ಮೆ ಬೊಕ್ಕ ವಿಶ್ವ ವಾ ದೃಷ್ಟಿಡು ತೂಪೆರ ಆ ಶ್ರೇಷ್ಠ ಸ್ವರೂಪೊಡೇ ಸದಾ ಸ್ಥಿತ ಆದುಪ್ಪೊಡು ನಮ. ಅಪಗ ಎಂಚಿನ ಇತ್ತುಂಡಲ ನಮಕ ಕ್ರಾಸ್ ಆಯರೆ ಸಾಧ್ಯ ಉಂಟು.
ಅಂಚೆನೆ ಭಗವಂತೆ ಪನ್ಪೆರ್ ಸದಾ ಖುಷಿಟ್ ಇತದ ಖುಷಿನೇ ಕೊರ್ಲೆ ಪನ್ಪೆರ್. ಈತ ನಮ ಖುಷಿಟುಪ್ಪುವ ಅಂಚೆನೆ ಬೊಕ್ಕೊರಿಯಗ್ಲ ಆ ಖುಷಿನ ದಾನ ಮನ್ಪುಲೆ, ಅವೆನ್ ಕೊರೊಂದುಪ್ಪುಲೆ, ಅವೆನ್ ಹರಡಿಸಲೆ ಪನ್ಪೆರ್. ಉಂದುವೇ ಮಾತೆರ್ದಲ ಮಲ್ಲವಾಯಿನ ಮಲ್ಲ ಆಯಿನ ಒಂಜಿ ಶಾನ್ ಅಂದ್ ಪನ್ಪೆರ್, ಒಂಜಿ ಹೆಮ್ಮೆ ಅಂದು, ಒಂಜಿ ಗೌರವ ಅಂದು. ಅಂಚದುಪ್ಪುನಗ ಏತ್ ನಮ ಖುಷಿಟ್ ಇತ್ತದ ಅವೇನು ಏತ್ ನಮ ಖುಷಿನ ಕೊರೊಂದುಪ್ಪುವ ಐಡ್ದು ಮಿತ್ತದ ವಿಷಯನೇ ಇಜ್ಜಿ, ಐಡ್ದು ಮಿತ್ತದ ಅಲ್ಪ ಒವ್ವೇ ಪಾತ್ರ ಇಜ್ಜಿ, ಒವ್ವೇ ಸ್ಥಿತಿ ಇಜ್ಜಿ ಬೊಕ್ಕ ಅಂಚಿನ ಸ್ಥಿತಿಟ್ ನಮ ಒಪ್ಪುವ. ಅಂಚದುಪ್ಪುನಗ ಭಗವಂತಲ ನಮಕ್ ಪ್ರೀತಿ ಬೊಕ್ಕ ನೆನೆಪು ನಮಸ್ತೆ ಮಲ್ತೊಂದುಲ್ಲೆರ್. ನಮಲ ಆತ್ಮೀಯ ತಂದೆಗ್ ನಮ ಆತ್ಮೀಯ ಅಮ್ಮೆರೆಗ್ ಆತ್ಮೀಯ ಜೋಕುಲೆರ್ದ್ ನೆನೆಪು ಪ್ರೀತಿ ಬೊಕ್ಕ ನಮಸ್ತೆ ಮನ್ಪುಗ. ಆರ್ ಕೊರ್ನ ನಾಲ್ ಶಬ್ದಲೆನ ಸುವಿಚಾರಲೆನ ನಮ್ಮ ಜೀವನಡು ಅವೆನ್ ಪ್ರಾಕ್ಟಿಕಲ್ ಆದ್ ಕಂತದ್ ಅರೆಗ್ಲ ಖುಷಿ, ನಮಕ್ಲ ಖುಷಿ, ನಮ್ಮಕ್ಲೆಗ್ಲ ಖುಷಿ, ಅಂಚೆನೆ ಪ್ರತಿ ಒರಿಯಗ್ಲ ಅವೇನ ಕೊರೊಂದುಪ್ಪುಗ. ಓಂ ಶಾಂತಿ.